ಹಾಯ್, ಹಲೋ, ನಮಸ್ಕಾರ. Welcome back to Savari life to to channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಾಲಿಟ್ಟಿದ್ದೀವಿ. ಎಲ್ಲರಿಗೂ ಎರಡು ಸಾವಿರದ ಇಪ್ಪತ್ತೈದು ಏನು ಅಂದ್ಕೊಂಡಿದ್ದಾರೆ ಮನಸ್ಸಲ್ಲಿ ಅದು ಆದಷ್ಟು ಬೇಗ ನೆರವೇರಲಿ. ಹಲವಾರು ಕನಸುಗಳನ್ನ ಕಟ್ಕೊಂಡಿರ್ತೀರ, ಅದು ಕೂಡ ನೆರವೇರಲಿ. ಹಾಗೆ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್, ಫೇಸ್ಬುಕ್ ಫ್ಯಾಮಿಲಿಗೆ ಹ್ಯಾಪಿ ನ್ಯೂ ಇಯರ್ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ಇನ್ಸ್ಟಾಗ್ರಾಮಲ್ಲಿ, ಅದೇ ಥರ ಯೂಟ್ಯೂಬಲ್ಲೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಅಂದರೆ ಮಂಗಳವಾರ ಮೂವತ್ತೊಂದನೇ ತಾರೀಕು ನ್ಯೂ ಇಯರ್ ಪಾರ್ಟಿ ಇರೋದ್ರಿಂದ ಎಲ್ಲ ಫ್ರೆಂಡ್ಸ್ ಮನೆಗೆ ಹೋಗಿ, ಅಂದರೆ ಬಾವನ ಮನೆಗೆ ಹೋಗಿ ಪಾರ್ಟಿ ಮಾಡೋದು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಅಲ್ಲಿಂದ ಬಂದು ಮಲಗಿದ್ದು ಒಂದು ಸ್ವಲ್ಪ ಒಂದು ಮೂರು ನಾಲ್ಕು ಗಂಟೆಗೆ ಎದ್ದು ಎಲ್ಲ ತೊಳೆದ್ಬಿಟ್ಟು ಬಾಗಿಲನ್ನು ತೊಳೆದು ರೆಡಿ ಮಾಡಿಕೊಂಡು ನೋಡ್ತಾ ಇರ್ಬೋದು. ಆರು ಗಂಟೆ ಆಗೋಯ್ತು ನಾವು ರಂಗೋಲಿ ಹಾಕಿ ಫಿನಿಶ್ ಮಾಡೋಷ್ಟರಲ್ಲಿ. ಅಲ್ಲಿಂದ ಬಂದು ಬೇಗನೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಿ ಆದಷ್ಟು ಬೇಗ ಎಲ್ಲನೂ ಮಾಡಿದೆ. ಅಷ್ಟರಲ್ಲಿ ಮಗಳು ಕೂಡ ಟ್ಯೂಷನ್ಗೆ ಹೋಗಿದ್ದು ಬಂದಳು. ಎಲ್ಲ ಅಲ್ಲೇ ನಿದ್ದೆಗೆಟ್ಟಿದ್ರು, ಮಲಗಿದ್ಲು. ಮತ್ತೆ ಮಲಿಕೊಳ್ತೀನಿ ಅಂದ್ಬಿಟ್ಟು ಮಲಿಕೊಳ್ತಾ ಇದ್ಲು. ನಾನು ಬೇಡ ಸ್ನಾನ ಮಾಡ್ಕೊಂಡು ಬರೋ ಹೋಗಿ ಅಂತ ಹೇಳಿದೆ, ಆಮೇಲೆ ಮಲಿಕೊಳ್ಳುವೆ ಅಂತ. ಅದಾದಮೇಲೆ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದು ಫ್ರೆಶಪ್ ಆಗಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಟ್ಟೆ. ಅಷ್ಟರಲ್ಲಿ ಹಸ್ಬೆಂಡು ಹಲವಾರು ವೀಡಿಯೋದಲ್ಲಿ ಗೊತ್ತಿರುತ್ತೆ ನಿಮಗೆ, ಫಸ್ಟ್ ಪೂಜೆನೇ ನಮ್ಮ ಹಸ್ಬೆಂಡೇ ಮಾಡ್ತಾರೆ. ಅವರೆಲ್ಲ ರೆಡಿ ಮಾಡಿಕೊಟ್ಟೆ, ಹೂವೆಲ್ಲ ಮುಡಿಸಿ, ಆ್ಯಕ್ಚುಲಿ ಎಲ್ಲ ದೀಪ ಎಲ್ಲ ಬೆಳಗ್ಗೆ ವಾಶ್ ಮಾಡಿ ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗನೆ ನಾನು ಕೆಲಸ ಮಾಡಿಕೊಂಡೆ. ಯಾಕೆಂದರೆ ನ್ಯೂ ಇಯರ್ ಪಾರ್ಟಿ ಮಾಡಿದ್ದು ಮನೆಗೆ ಹೋಗಬೇಕಿತ್ತು, ತಿಂಡಿಗೆ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ನೈಟು ತುಂಬಾ ಉಳ್ದೋಗ್ಬಿಟ್ಟಿತ್ತು. ಅಂದರೆ ನ್ಯೂ ಇಯರ್ ಪಾರ್ಟಿ ಒಂದು ಕಡೆ ಖುಷಿ ಆದರೆ ಮಕ್ಕಳು ಸರಿಯಾಗಿ ಊಟ ಮಾಡಲಿಲ್ಲ, ನಾವು ಪೇರೆಂಟ್ಸು ಕೂಡ ಸರಿಯಾಗಿ ಊಟ ಮಾಡಲಿಲ್ಲ. ಎಲ್ಲ ಅಲ್ಲಲ್ಲಿ ಐಟಮ್ಗಳು ಜಾಸ್ತಿ ಇತ್ತು, ವೇಸ್ಟ್ ಮಾಡಬಾರ್ದು ಅಂತ ಅಲ್ಲಿಗೆ ಟಿಫನ್ಗೆ ಹೋಗೋಣ ಅಂತ ಅಂದ್ಕೊಂಡು ನಮ್ಮ ಭಾವನು ಕೂಡ ಫೋನ್ ಮಾಡಿ ಬರ ಹೇಳಿದ್ರು. ನೋಡ್ತಾ ಇರ್ಬೋದು ನನ್ನ ಎರಡು ಸಾವಿರದ ಇಪ್ಪತ್ತೈದನೇ ಮೊದಲನೇ ಪೂಜೆ ಇದು. ಹಸ್ಬೆಂಡ್ ಪೂಜೆ ಮಾಡಾದಮೇಲೆ ನಾನು ಕೂಡ ಪೂಜೆ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ, ನನ್ನ ಫ್ಯಾಮಿಲಿಗೂ ಕೂಡ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾನು ಪೂಜೆನೂ ಕೂಡ ಮುಗಿಸ್ದೆ. ಹಸ್ಬೆಂಡ್ ಏನೋ ಗಿಫ್ಟ್ ತಂದಿದ್ರು.
ವೈಫ್ಗೆ ಮಲ್ಗೆ ಹೂವು ಗುಲಾಬಿ ಹೂವು ಇಷ್ಟ, ಆದರೆ ಗುಲಾಬಿ ಸಿಗ್ತಿಲ್ಲ, ಮಲ್ಗೆ ತಂದಿದ್ದ ತಗಚ್ಚಿಲ್ಲ.
Thank you.
Thank you.
Thank you so much.
Thank you.
ನನಗೆ ಮಲ್ಲಿಗೆ ಅಂದರೆ ತುಂಬ ಇಷ್ಟ. ಮಲ್ಲಿಗೆ ಜೊತೆಗೆ ಡ್ರೆಸ್ ಕೂಡ ಕೊಡಿಸಿದ್ರು. ಬಟ್ ನಾವೊಂದು ಟಾಪ್ ಇತ್ತು ಅಂತ ಅದನ್ನು ಹಾಕೊಂಡೆ. ಸಂಜೆ ಎಲ್ಲಿಗಾರು ಹೊರಗಡೆ ಹೋದಾಗ ಹಾಕೊಳ್ಳೋಣ ಅಂತ. ಫೈನಲಿ ಬಾವವ್ರ ಮನೆಗೆ ಬಂದು ಪಲಾವ್ ತಿನ್ಕೊಂಡು ಕಬಾಬ್ ತಿನ್ಕೊಂಡು ಅವ್ರ ಮಗಳನ್ನ ಮನೆಗೆ ಬಿಟ್ಬಿಟ್ಟು ನನ್ನ ಡ್ರೈವಿಂಗ್ ಕ್ಲಾಸಸ್ಸಿಗೆ ಬಿಟ್ಟರು. ಫಸ್ಟ್ ಬ್ಯಾಚ್ ಇತ್ತು ಹತ್ತುವರೆಯಿಂದ ಹನ್ನೊಂದು ಗಂಟೆ ಒಂದು ಬ್ಯಾಚ್ ಇತ್ತು. ಅವ್ರು ಮುಗಿದ್ಮೇಲೆ ನನ್ನ ಬ್ಯಾಚು. ಹಾಗೆ ಇದು ಎರಡು ಸಾವಿರದ ಇಪ್ಪತ್ತೈದರ ಮೊದಲನೇ ಬ್ಲಾಗು. ಸಿಕ್ಕಾಪಟ್ಟೆ ಖುಷಿ ಕೂಡ ಆಗ್ತಾಯಿದೆ. ಹಾಗೆ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶಿಕಣ್ಣ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much.